ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ವೀಕ್ಷಕರೇ, ಜೀವನದಲ್ಲಿ ಎಲ್ಲರೂ ಬಯಸುವುದು ನಮ್ಮ ಮೇಲೆ ಲಕ್ಷ್ಮೀ ಕೃಪೆ ಇರಬೇಕೆಂದು. ಲಕ್ಷ್ಮಿ ಒಲಿದರೆ ಸಂಪತ್ತಿಗೆ ಬರವಿಲ್ಲ. ಮನೆಯಲ್ಲಿ ಐಶ್ವರ್ಯ ಸಂಪತ್ತು ವೃದ್ಧಿಸುವುದು. ಆದರೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ. ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ವ್ರತ ಪೂಜೆ ಒಳ್ಳೆಯದು ಎಂದು ನಂಬಿಕೆ ಇದೆ. ಅದರಲ್ಲೂ ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠವಾದ ದಿನ. ಆಷಾಢ ಶುಕ್ರವಾರಗಳಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನದಲ್ಲಿ ರಾಹುಕಾಲದಲ್ಲಿ ಶ್ರೀ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡುತ್ತಾರೆ. ಈ ಪೂಜೆಯಲ್ಲಿ ಭಕ್ತರು ಪಾಲ್ಗೊಳ್ಳುವುದರಿಂದ ಭಕ್ತರ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
ನಾವು ತಮಿಳ್ನಾಡು ಹೊಸೂರಿಂದ ಬಂದಿದ್ದೀವಿ. ನಮ್ಮ ಹೆಸರು ಭಾಗ್ಯಲಕ್ಷ್ಮಿ ಅಂತ. ನಮ್ಗೆ ಹಾರ್ಟ್ ಪ್ರಾಬ್ಲಮ್ ಇತ್ತು, ಜಾಸ್ತಿನೇ ಇದಾಗಿತ್ತು, ಸೀರಿಯಸ್ ಆಗಿತ್ತು. ಅಮ್ಮನ ಬೇಡ್ಕೊಂಡು ನಮ್ಮ ಮನೆಯವರೆಲ್ಲ ಬಂದು ಬೇಡ್ಕೊಂಡು ನಾವೊಂದು 10 ವಾರದಿಂದನೇ ಎಲ್ಲ ಬರ್ತಾಯಿದ್ದೀವಿ. ಆಮೇಲೆ ನಾನು ಚೆನ್ನಾಗಾದಮೇಲೆ ಮತ್ತೆ 3 ವಾರದಿಂದ ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನಮಗೆಲ್ಲ ಚೆನ್ನಾಗಾಗಿದೆ ಸ್ವಾಮಿ. ಯೂಟ್ಯೂಬಲ್ಲಿ ನೋಡಿದ್ವಿ, ಆಮೇಲೆ ಅದನ್ನು ಚೆಕ್ ಮಾಡಿ ಮತ್ತೆ ಯಾರೋ ಹೋಗಿರೋರ್ನ ಕೇಳಿಕೊಂಡು ಅಡ್ರೆಸ್ ಗೊತ್ತಿಲ್ದಿರ ಎಲ್ಲ ನೋಡ್ಕೊಂಡು ಮತ್ತೆ ನಾವು ಬರ್ತಾನೇ ಇದ್ದೀವಿ. ನಮ್ಮ ಮಕ್ಕಳು, ನಮ್ಮ ತಮ್ಮಂದಿರು ಎಲ್ಲನೂ ಒಬ್ರಿಗೊಬ್ರು ಒಬ್ರಿಗೊಬ್ರು ಹೇಳ್ಕೊಂಡು ಎಲ್ಲ ಬಂದು ಅಮ್ಮನ ದರ್ಶನ ಮಾಡಿಕೊಂಡು. ಇಲ್ಲ, ಸ್ಟಾರ್ಟಿಂಗ್ ಫಸ್ಟು ಚೆನ್ನಾಗೇ ಇದ್ವಿ. ಅದಕ್ಕೆ ಮುಂಚೆನೂ ಇಲ್ಲಿ ಬಂದು ಹೋಗಿದ್ವಿ, ಮತ್ತು ಏನೂ ಇಲ್ಲ ಅಂದ್ಕೊಂಡ್ವಿ. ದಿಢೀರಂತ ಹಂಗಾಯಿತು. ಇಲ್ಲ ಇನ್ನು ಅಂತ ಎಲ್ಲ ಕೈ ಬಿಟ್ಬಿಟ್ಟಿದ್ರು. ಅಮ್ಮ ತಾಯಿ ನಮ್ಮಮ್ಮ ನಮ್ಮನ್ನು ಉಳಿಸಿದ್ರು. ಉಳಿಸಿ 2 ತಿಂಗಳಾಯಿತು, ಚೆನ್ನಾಗಿದ್ದೀನಿ. ಎಲ್ಲರೂ ಬಂದು ಅವ್ರವ್ರ ನಂಬಿಕೆ ಅವ್ರವ್ರ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ತಾಯಿ ನಮ್ಮಮ್ಮ ಬೇಡಿದ್ದೆಲ್ಲ ಕೊಡ್ತಾಳೆ. ಕಷ್ಟಗಳು ಕಾಪಾಡ್ತಾರೆ, ಆರೋಗ್ಯ ಕಾಪಾಡುತ್ತೆ. ಮಕ್ಕಳನ್ನ ಬೇಡ್ಕೊಳ್ಳೋರು ಮಕ್ಕಳನ್ನೂ ಕೊಡುತ್ತೆ. ಅವ್ರು ಏನೇನು ಬೇಡ್ಕೊಂಡಿದ್ದಾರೋ ಎಲ್ಲ ಅಮ್ಮ ಅನುಕೂಲ ಮಾಡ್ತಾರೆ.
ನನ್ನ ಹೆಸರು ರಾಜೇಶ್ವರಿ. ನಾನು KR Puram TC ಪಾಳ್ಯಲ್ಲಿಂದ ಬರ್ತಾ ಇದ್ದೀನಿ. ಇದು 5th month. ನನ್ನ ಮಗ ಕೆಲಸ ಹೋಗಿತ್ತು, ಇಲ್ಲಿ ಬಂದಾಗ ಮೇಲೆ ಸಿಕ್ಕಿತ್ತು, ಒಳ್ಳೆ ಕೆಲಸ ಸಿಕ್ಕಿತ್ತು.
ತುಂಬ thanks. ரொம்ப சந்தோஷமாக இருக்குது. பையனுக்கு உடனே வேலை கிடச்சிச்சு. இது 5th month. மனசுக்கு ரொம்ப சந்தோஷமாக இருக்குது.
ನಾನು ಮಹೇಶ್ವರಿ ಅಂತ TC ಪಾಳ್ಯದಿಂದ ಬರ್ತಾಯಿದ್ದೀನಿ. ಸೊ ನನಗೆ ತುಂಬ ಹೆಲ್ತ್ ಇಶ್ಯೂಸ್ 7 ವರ್ಷದಿಂದ ಇದೆ. ಸೊ ಇಲ್ಲಿ ಆಮೇಲೆ ಹೇಳಿದರು ಯಾರೋ ಇಲ್ಲಿ ಬೇಡ್ಕೊಳ್ಳಿ ನಿಮ್ಮ ಹೆಲ್ತ್ಗೆ ಅಂತ. ಸೊ ನಾನು ಫಸ್ಟು ಬಂದಾಗ ನನಗೆ ಒಂದು ರೌಂಡ್ ಹೊಡೆಯೋದಕ್ಕೆ ಒಂಥರ ಕಾಲೆಲ್ಲ ತುಂಬ ಇದಾಗ್ತು. ಆಮೇಲೆ 3 ಇವತ್ತು 9 ಇದು ಸುತ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಪರವಾಗಿಲ್ಲ ಅಂತ ಅನಿಸ್ತಾ ಇದೆ. ಇನ್ನೂ ನಾನು ಮುಂದಕ್ಕೆ ಬರಬೇಕು, ಎಲ್ರಿಗೂ ಒಳ್ಳೆಯದಾಗಬೇಕು ಅಂತ ಬೇಡ್ಕೊಳ್ತೀನಿ. ಸ್ವಲ್ಪ ಮನಸ್ಸು ಸಮಾಧಾನವಾಗಿದೆ. ಖಂಡಿತ ತುಂಬ ಸಂತೋಷ ಆಗ್ತಾಯಿದೆ. ಹಾಸ್ಪಿಟಲ್ ಅಂತ ಮುಂಚೆಲ್ಲ ಬರೀ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂತ ಸುತ್ತಾಡ್ತಾಯಿದ್ದೆ, ಈಗ ಸ್ವಲ್ಪ ಕಡಿಮೆ ಆಗಿದೆ.
ನಮಸ್ತೆ, ನಾನು ಪದ್ಮಾವತಿ ಅಂತ. ನಾನು ಬಾನಸ್ವಾಡಿಯಿಂದ ಬಂದಿದ್ದೀನಿ. ನಾನು 8 ತಿಂಗಳಿಂದ ಬರ್ತಾ ಇದ್ದೀನಿ. ನಾನು ಅಂದ್ಕೊಂಡಿದ್ದೆಲ್ಲ ಆಗಿದೆ. ನನಗಾಗಿದ್ದ ಮೇಲೆ ನಾನು ಎಲ್ಲರಿಗೂ ಹೇಳಿ ಪ್ರತಿಯೊಬ್ಬರೂ ಕರ್ಕೊಬರ್ತೀನಿ. ಒಂದು ಮುಕ್ಕಾಲು ಬಸ್ಸು ನಾವೇ ಇರ್ತೀವಿ IT ಗೇಟಿಂದ ಬರಬೇಕಾದ್ರೆ. ಎಲ್ಲ ಪ್ರತಿಯೊಂದು ನಾವು ಅಂದ್ಕೊಂಡಿದ್ದಂತೂ ನಡೆಸ್ಕೊಡ್ತಾನೆ ಇದ್ದಾಳೆ ಅಮ್ಮ. ಅದಕ್ಕೆ ನನಗೂ ಸಂತೋಷ ಆಗಿ ಎಷ್ಟು ಕಷ್ಟದಲ್ಲಿದ್ದಾರೋ ಅವ್ರನ್ನೆಲ್ಲ ಕರೆದಿದ್ದೀನಿ. ಅವ್ರಿಗೂ ಎಲ್ಲ ಒಳ್ಳೇದಾಗಿದೆ. ಕೆಲಸ ಇಲ್ದು ಕೆಲಸ ಸಿಕ್ಕಿದೆ, ಆರೋಗ್ಯ ಕೊಟ್ಟಿದ್ದಾಳಮ್ಮ. ಮನೇಲಿ ಅದೇ ಗಂಡ ಹೆಂಡತಿ ಜಗಳ ಅದು ಕೂಡ ಸಾಲ್ವ್ ಮಾಡಿದ್ದಾಳೆ. ನಮ್ಮ ಫ್ರೆಂಡ್ಗಳಿಗೆಲ್ಲ ಎಲ್ಲರೂ ಸಂತೋಷವಾಗಿದ್ದಾರೆ. ಅವ್ರು ನನಗೆ thanks ಹೇಳ್ತಾರೆ, ನೀನು ಕರ್ಕೊಂಡು ಹೋದೆ, ನಮ್ಗೆ ಗೊತ್ತೇ ಇರಲಿಲ್ಲ ದೇವಸ್ಥಾನ ಇದು, ಅಮ್ಮನ ದರ್ಶನ ಕೊಟ್ರಿ ನೀವು ಅಂತ ಹೇಳ್ಬಿಟ್ಟು ಎಲ್ರಿಗೂ. ಅಂದರೆ ನಾನು ಅಂದ್ಕೊಂಡಿದ್ದು ಏನೇನು ಅಂದ್ಕೊಂಡಿದ್ದೆ ಮಕ್ಕಳ ವಿಷಯದಲ್ಲಿ, ಆಸ್ತಿ ವಿಷಯದಲ್ಲಿ, ಕುಟುಂಬದ ವಿಷಯದಲ್ಲಿ ಎಲ್ಲ ಥರನೂ ಅಮ್ಮ ಒಳ್ಳೇದು ಮಾಡಿದ್ದಾಳೆ. ಇದುವರೆಗೂ ಒಳ್ಳೇದು ಮಾಡ್ತಾ ಇದ್ದಾಳೆ. ನಾನು ಬಿಡ್ದಂಗೆ ಬರ್ತಾ ಇದ್ದೀನಿ ಅಮ್ಮನ್ನ. ಪ್ರತಿ ಅಮಾವಾಸ್ಯೆಗೆ ಬಂದು ದೀಪ ಹಚ್ತೀನಿ, ಪ್ರತಿ ಶುಕ್ರವಾರನೂ ಬರ್ತೀನಿ. ನಮ್ಮ ತಂಗಿ ಅಂತೂ ಉತ್ತರಳ್ಳಿಯಿಂದ, ಅವಳಿಗೆ ತುಂಬ ಮೈ ಹುಷಾರಿಲ್ಲ. ಅವಳಿಗೆ ಹೇಳ್ತಾ ಇದ್ದೆ ಬಾರೆ ಬಾರೆ ಅಂದರೆ ಬರಲಿಲ್ಲ. ಅಮ್ಮ ಅವಳಿಗೊಂದೇನೋ ಒಂದು ಇದು ಕೊಟ್ಟರು, ಅವಳಾಗ ಅವಳೇ ಇವಾಗ ಬರ್ತಾ ಇದ್ದಾಳೆ. ಎಲ್ಲ ಅವಳು ಪೂರ್ತಿ ಮುಗಿಸ್ತಾ ಇದ್ದಾಳೆ. ಇವತ್ತೇನೋ ಬರೋಕ್ಕಾಗಲಿಲ್ಲ ಅವಳು. ಎಲ್ಲ ಚೆನ್ನಾಗಾಗಿದೆ ನಮಗೆ. ಎಲ್ಲ ಥರನೂ ಅಂದರೆ ನಾವು ಹೇಳೋಕ್ಕಾಗಲ್ಲ ಆ ಅಮ್ಮನ ಬಗ್ಗೆ. ಎಲ್ಲ ಅಂದರೆ ಒಂದು ಆಸ್ತಿ ವಿಷಯದಲ್ಲಿ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ, ಮಕ್ಕಳು ಕೆಲಸದ ವಿಷಯದಲ್ಲಿ, ನಮ್ಮ ಕುಟುಂಬದಲ್ಲಿ ಎಲ್ಲ. ನನ್ನ ಮಗ ಅಂತೂ ಒಂದು ದೇವ್ರನ್ನ ಬರದೇ ಇಲ್ಲ ಅಂತಿದ್ದ. ಅಮ್ಮನ ಹತ್ರ ಬಂದು ಅವತ್ತು ಕೇಳ್ಕೊಂಡು ನೀನೇ ಕರ್ಸ್ಕೋಬೇಕಮ್ಮ ಅವನ್ನ ಅಂತ. ಅವನಾಗ ಅವನೇ ಅವ್ರ ಕುಟುಂಬ ಸಮೇತ ಬಂದರು. ಅದು ನಂಗೆ ತುಂಬ ಸಂತೋಷ ಆಯಿತು. ಆ ಅಮ್ಮ ಅಷ್ಟು ದಾರಿ ಕೊಟ್ಲಲ್ಲ, ಇವತ್ತು ಅವ್ನು ಬರ್ತಾನೆ ಹೋಗ್ತಾನೆ ಪೂಜೆ ಮಾಡಿಸ್ಕೊಂಡು. ಅವ್ರ ಕುಟುಂಬ ಚೆನ್ನಾಗಿದೆ. ಸ್ಕೂಲು ಓಪನ್ ಮಾಡಿದ್ದಾರೆ, ಸ್ಕೂಲು ಚೆನ್ನಾಗಿ ನಡೀತಾ ಇದೆ. ಹಂಗಾಗಿ ಆ ಅಮ್ಮನ ಆಶೀರ್ವಾದ ಎಲ್ರಿಗೂ ಇರ್ತದೆ. ಎಲ್ಲರೂ ಬನ್ನಿ, ಎಲ್ಲರೂ ನಂಬುದವ್ರಿಗೆ ಅಮ್ಮ ಇದ್ದಾಳೆ. ನನಗಂತೂ ತುಂಬ ಖುಷಿ ಆಗ್ತಾ ಇದೆ. ನಾನು ಹೋದ್ಸಲನೂ ಇದರಲ್ಲಿ ಮಾತಾಡಿದ್ದೆ ಚಾನಲಲ್ಲಿ. ತುಂಬ ಖುಷಿಯಾಗಿದೆ ಅಂದರೆ ತುಂಬ ಎಲ್ಲದರಲ್ಲೂ ಆ ಅಮ್ಮ ನಮ್ಮನ್ನ ಕೈ ಹಿಡಿದಿದ್ದಾಳೆ. ನಾವೊಂದು 50 ಜನ ಕೇಳಿದ್ದೀನಿ, ಎಲ್ಲರೂ ಬರ್ತಾ ಇದ್ದಾರೆ.
ಎಲ್ಲರಿಗೂ ಒಳ್ಳೇದಾಗಿದೆ. ಇವಾಗ ಅವ್ರ ಆಚೆ ಸಿಕ್ಕಿದ್ರಲ್ಲ ನಮಗೆ, ಅವ್ರಿಗೆ ತುಂಬ ಕಷ್ಟನೇ ಇತ್ತು. ಮಗನಿಗೆ ಕೆಲಸ ಇಲ್ದಂಗಿತ್ತು, ತುಂಬ ಮನೇಲಿ ತಾಪತ್ರಯ ಇತ್ತು. ಇವಾಗ ಮಗನ ಕೆಲಸನೂ ಆಯಿತು, ಆರೋಗ್ಯದಲ್ಲಿ ಚೆನ್ನಾಗಿದೆ, ಅವ್ರ ಗಂಡ ಹೆಂಡ್ತಿನೂ ಚೆನ್ನಾಗಿದ್ದಾರೆ. ಅದಕ್ಕೆ ಅವರು ಖುಷಿಯಾಗಿ ಬಂದು ಎಲ್ಲ ಮಾಡ್ತಾ ಇದ್ದಾರೆ ಸೇವೆ.
ವೀಕ್ಷಕರೇ, ಲಕ್ಷಾಂತರ ಜನರ ಕಷ್ಟಗಳನ್ನು ದೂರ ಮಾಡಿ ಪವಾಡಗಳನ್ನು ನಡೆಸುತ್ತಿರುವ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ತಾವರೆಕೆರೆ ಬಳಿ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ.
ಶ್ರೀಕರಿ ವರದ ಭಯಾಂಚಿತ ರಕ್ಷಣಿ ಭವನಾಶನಿ ಓರುಗಲ್ಲು ಪುರಾಧಿನಾಯಕಿ ಭದ್ರಕಾಳಿ ನಮೋಸ್ತುತೇ.
TV Kannada.